ಕೋವಿಡ್ ಅಕ್ರಮಗಳ ಕುರಿತು ವರದಿಗೆ ಸಂಚಲನ ಮೂಡುವಂತಹ ದಿನ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಅಕ್ರಮಗಳ ಬಗ್ಗೆ ವರದಿಯ ಬಗ್ಗೆ ಚರ್ಚೆಯಾಗುತ್ತೆ. ಸಿಎಂ siddaramaiah ನೇತೃತ್ವದಲ್ಲಿ ಈ ಸಚಿವ ಸಂಪುಟ ಸಭೆ ನಡೆಯುತ್ತೆ. ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ನೇತೃತ್ವದ ಆಯೋಗ ವರದಿ ನೀಡಿದೆ. ಸಿಎಂಗೆ ಮಧ್ಯಂತರ ವಿಚಾರಣಾ ವರದಿಯನ್ನ ಆಯೋಗ ನೀಡಿದೆ. ಕೋವಿಡ್ ನಿರ್ವಹಣೆ, ಉಪಕರಣ ಖರೀದಿಯಲ್ಲಿನ ಅಕ್ರಮಗಳ ಬಗ್ಗೆ ವರದಿ ನೀಡಿರುವ ಆಯೋಗ ಮಧ್ಯಂತರ ವರದಿ. ಈ ಮಧ್ಯಂತರ ವರದಿ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿ ಇದರ ಬಗ್ಗೆ ಚರ್ಚೆಯಾಗುತ್ತೆ. ಖರೀದಿ ಮಾಡಿದ್ದ ಕಿಟ್ಗಳು ಹಾಗೂ ಉಪಕರಣಗಳಲ್ಲಿ ಅಕ್ರಮದ ಕುರಿತಾಗಿ ವಿಚಾರಣೆ ವೇಳೆ ಲಭ್ಯವಾಗಿರೋ ಮಾಹಿತಿ ಅನ್ವಯ ಈ ವರದಿನ ಸಿದ್ಧಪಡಿಸಿದ್ದಾರೆ. ಪ್ರಶಾಂತ್, ಇದೊಂಥರ ಟಿಟ್ ಫಾರ್ ಟ್ಯಾಟ್ ಅಂದ್ರೂ ಕೂಡ ಒಂದು ವೇಳೆ ಅಲ್ಲಿ ಒಂದು ದೊಡ್ಡ ಅಕ್ರಮ ನಡೆದಿದೆ ಅನ್ನೋದಾದ್ರೆ ಅದು ಬಯಲಿಗೆ ಬರಬೇಕಾಗಿದೆ. ಆಯೋಗದ ವರದಿಯಲ್ಲಿ, ಮಧ್ಯಂತರ ವರದಿಯಲ್ಲಿ ಏನೇನಿದೆ?
ಅಲ್ಲ, ಈಗ ವರದಿಯ ಅಂಶಗಳ ಬಗ್ಗೆ ಮುಖ್ಯಮಂತ್ರಿಗಳೇ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನೇ ವರದಿ ನೋಡಿಲ್ಲ, ಸುಧಾಕರ್ ಹೆಂಗೆ ಅದಕ್ಕೆ ಭಾಳ ಪ್ರಿಯಾಂಪ್ಟ್ ಮಾಡಿ ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದು. ಯಾಕಂದರೆ ಕೋವಿಡ್ ನಿರ್ವಹಣೆಯ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಸರಿಸುಮಾರು 7,500 ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿತ್ತು. ಆಗ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಇದರ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿತ್ತು ಸರ್ಕಾರಕ್ಕೆ, ವಿಧಾನಸಭೆಗೆ. ಆ ವರದಿಯಲ್ಲಿನ ಅಂಶಗಳನ್ನೇ ಉಲ್ಲೇಖಿಸಿ ಹೇಳೋದಾದರೆ, ಯಾಕಂದರೆ ಈಗ ನಿವೃತ್ತ ನ್ಯಾಯಮೂರ್ತಿಗಳು ಕೊಟ್ಟಿರ್ತಕ್ಕಂಥ ವರದಿ ಯಾರ ಬಳಿಯೂ ಲಭ್ಯ ಇಲ್ಲ.
ಹ್ಮ್ ಹ್ಮ್
ಇವತ್ತು ಅದು ಕ್ಯಾಬಿನೆಟ್ ಅದನ್ನು ಆ ವರದಿಯ ಆಧಾರದ ಮೇಲೆ ಏನು ತನಿಖೆ ನಡೆಸಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು, ಈಗ ರೆಮಿಡಿಸಿವಿರ್, ಆಗ ಸಿಕ್ಕಾಪಟ್ಟೆ ರೆಮಿಡಿಸಿವಿರ್ನ ಕೊರತೆ ಇತ್ತು.
ಹ್ಮ್ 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 ಹೌದು.
ಸರ್ಕಾರ ಖರೀದಿ ಮಾಡಿರ್ತಕ್ಕಂಥ ರೇಟ್ನಲ್ಲೇ ದೊಡ್ಡ ಮಟ್ಟದ ವ್ಯತ್ಯಾಸ ಇತ್ತು. ಕೇರಳ ಖರೀದಿ ಮಾಡಿದ್ದಕ್ಕೂ ಕರ್ನಾಟಕ ಖರೀದಿ ಮಾಡಿದ್ದಕ್ಕೂ ವ್ಯತ್ಯಾಸ ಇತ್ತು. PM ಕೇರ್ನಿಂದ ಬಂದಿರತಕ್ಕಂಥ ವೆಂಟಿಲೇಟರ್ಗಳೇನಿದ್ವು ಅದನ್ನು ಸರ್ಕಾರಿ ಆಸ್ಪತ್ರೆಗೆ ಕೊಡದೆ ಖಾಸಗಿ ಆಸ್ಪತ್ರೆಗಳಿಗೆ ಕೊಡಲಾಯಿತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೊಡಲಾಯಿತು ಅಂತ ಕೇಳಿದರೆ ಆಗ ಸರ್ಕಾರದಿಂದ ಉತ್ತರ ಬಂತು, ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯವಸ್ಥೆಗಳಿವೆ, ಖಾಸಗಿ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಇಲ್ಲ ಅಂತ.
ಹ್ಮ್ ಹ್ಮ್
ಖಾಸಗಿ ಆಸ್ಪತ್ರೆಗಳು ಒಂದು 10-15 ದಿನ ಒಬ್ಬರು ಯಾರಾದರೂ ಪೇಷಂಟ್ ಅಡ್ಮಿಟ್ ಆದರೆ ದಿನಕ್ಕೆ 8,000 10,000 ಚಾರ್ಜ್ ಮಾಡಿ ಅವ್ರಿಗೆ ಯಾಕೆ PM care ಫಂಡ್ನಿಂದ ಬಂದಿರತಕ್ಕಂಥ ವೆಂಟಿಲೇಟರ್ಗಳನ್ನು ಕೊಟ್ರಿ ಅನ್ನೋದಕ್ಕೆ ಸರ್ಕಾರದ ಬಳಿ ಉತ್ತರ ಇರಲಿಲ್ಲ.
ಹ್ಮ್ ಹ್ಮ್ ಇರಲಿ.
ಈಗ ಆ ವರದಿ ಏನು ಹೇಳುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕು.
ಹ್ಮ್
ಇನ್ನೊಂದು ಯಾವುದೋ ಒಂದು 8.5 ಲಕ್ಷದ ಒಂದು ಯೂನಿಟ್ ಬರುತ್ತೆ, ನನ್ನ ಅದರ ಹೆಸರೇನೋ ಇದೆ.
ಹ್ಮ್ ಹ್ಮ್ ಹ್ಮ್
ಆ 8.5 ಲಕ್ಷದ ಯೂನಿಟ್ಟು ಕೇರಳ ಅದನ್ನು ಕೊಂಡ ಬೆಲೆ 4.5 ಲಕ್ಷ, ಕರ್ನಾಟಕ ಸರ್ಕಾರ ಕೊಂಡ ಬೆಲೆ 8.5 ಲಕ್ಷ.
ಹ್ಮ್ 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 8.5 ಲಕ್ಷ.
ಅಂದರೆ ಒಂದೇ ಕಾಲದಲ್ಲಿ ಒಂದೇ ಸಮಯದಲ್ಲಿ ಒಂದೇ ಪ್ರಾಡಕ್ಟನ್ನು ಒಂದೇ ಕಂಪ್ನಿಯಿಂದ ಖರೀದಿ ಮಾಡಿದಾಗ 4-4 ಲಕ್ಷ ರೂಪಾಯಿಗಳ ಅಂತರ ಹೆಂಗೆ ಬಂತು?
ಒಂದೇ ಪ್ರಾಡಕ್ಟು,
ಟೆಂಡರ್ ಪ್ರೊಸೆಸ್ಗಳನ್ನು ಆಗ ಆಲ್ಮೋಸ್ಟ್ ಡಬಲ್ ಇದೆ.
ಆಲ್ಮೋಸ್ಟ್ ಡಬಲು. ಹ್ಮ್
ಅನೇಕ ಟೆಂಡರ್ ಪ್ರಕ್ರಿಯೆಗಳ ವಿವರಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಬಳಿ ಲಭ್ಯ ಇರಲಿಲ್ಲ.
ಹ್ಮ್ ಹ್ಮ್
ನೀವು ಅವರಿಗೆ ಆ ಸಂದರ್ಭದಲ್ಲಿ ಪ್ರೊಕ್ಯೂರ್ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನೇನು ಕೊಡಲಾಗಿತ್ತು ಅದನ್ನು ಬೇಕಾಬಿಟ್ಟಿ ಬಳಸಲಾಗಿದೆ.
ಹ್ಮ್ ಹ್ಮ್
ಅನೇಕ ಲಕ್ಷಾನುಗಟ್ಟಲೆ ಮೆಡಿಸಿನ್ಗಳು ಹಾಗೆ ಕೊಳತು ಬಿದ್ದಿದ್ವು.
ಹೌದು.
ಅಂದರೆ ಅಷ್ಟು ಪ್ರಮಾಣದ ನಿಮಗೆ ಸ್ಕಾಟ್ ಫ್ರೀಯಾಗಿ ಯಾವುದನ್ನೂ ಕೂಡ ತೆಗೆದುಕೊಳ್ತಕ್ಕಂಥ ಒಂದು ಅಧಿಕಾರವನ್ನೇನು ಕೊಡಲಾಯಿತು, ಅದರಲ್ಲಿ ನೋಡಿ ಈಗ ಸಾವಿರಾರು ಕೋಟಿ ರೂಪಾಯಿ ಹಣ ಪೋಲಾಗಿದೆ ಅಂತಕ್ಕಂಥದ್ದನ್ನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ವಿಧಾನಸಭೆ ಮುಂದೆ ಇಟ್ಟಿರ್ತಕ್ಕಂಥ ವರದಿಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಿವೃತ್ತ ನ್ಯಾಯಮೂರ್ತಿಗಳ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದು ಮುಖ್ಯ. ಮತ್ತು ನೋಡಿ, ಟಿಟ್ ಫಾರ್ ಟ್ಯಾಟ್ ಇದು ಯಾವತ್ತೂ ಬಂದೇ ಬರೋದು ಭಾವನಾ.
ಹ್ಮ್ ಹ್ಮ್ ಹ್ಮ್
ಒಂದು ಸರ್ಕಾರ ಹೋದ ಮೇಲೆ ಇನ್ನೊಂದು ಸರ್ಕಾರದ ಬಗ್ಗೆ ನೀವು ಯಾವುದಾದ್ರೂ ತನಿಖೆ ಮಾಡಿಸ್ದಲ್ಲಿ ಇಲ್ಲ ಇದೊಂದು ರೀತಿಯ ರಿವೆಂಜ್ ಅಂತಕ್ಕಂಥದ್ದನ್ನು ಹೇಳೋದು ಸರ್ವೇ ಸಾಮಾನ್ಯ. ಬಟ್ ಜನಸಾಮಾನ್ಯರಾಗಿ ನನಗನ್ನಿಸ್ತಿರ್ತಕ್ಕಂಥದ್ದು, ಬರಲಿ ಈ ರೀತಿಯ ಏನೇನು ಹಗರಣಗಳು ನಡೆದಿವೆಯೋ, ಅಂದರೆ ಒಂದು ಪ್ಯಾಂಡಮಿಕ್ಕನ್ನು ಉಪಯೋಗಿಸ್ಕೊಂಡು ನಡೆದಿರ್ತಕ್ಕಂಥ ಹಗರಣಗಳೇ ಇದು.
ಹ್ಮ್ ಹ್ಮ್ ಹ್ಮ್
ಕೇವಲ ನೀವು ರಾಜಕೀಯವಾಗಿ ನೋಡಬೇಕಾಗಿಲ್ಲ,
ರೈಟ್.
ನಿಮಗೆ ಅಧಿಕಾರಿಗಳು ಮತ್ತು ವ್ಯವಸ್ಥೆ ಇಂಥ ಪ್ಯಾಂಡಮಿಕ್ನಲ್ಲಿ ಹೆಂಗೆ ರಣಹದ್ದುಗಳ ರೀತಿ ವರ್ತಿಸುತ್ತೆ ಅಂತಕ್ಕಂಥದ್ದು ಕೂಡ ಈ ವರದಿಗಳಿಂದ ಗೊತ್ತಾಗಬೇಕು.
ಹ್ಮ್ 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 ರೈಟ್.
ಅಂದರೆ ಹಿಂದೆ ಪಿ ಸಾಯಿನಾಥ್ ಒಂದು ಪುಸ್ತಕವನ್ನು ಬರೆದಿದ್ರು, everyone loves a good drought ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬರಗಾಲ ಇಡೀ ವ್ಯವಸ್ಥೆಗೆ ಭಾಳ ಬೇಕು, ಯಾಕಂದರೆ ಬರಗಾಲದಲ್ಲಿ ಪರಿಹಾರ ಕಾಮಗಾರಿಗೆ ಕೋಟ್ಯಾಂತರ ಹಣ ಹರಿದು ಬರುತ್ತಲ್ಲ, ಅದು ಬೇಕು ಅಂತ. ಹಾಗೆ ಪ್ಯಾಂಡಮಿಕ್ಕು ಈ ವ್ಯವಸ್ಥೆಗೆ ಬೇಕಿತ್ತ ಅನ್ನುವ ರೀತಿಯಲ್ಲಿ ಕೋವಿಡ್ ಮ್ಯಾನೇಜ್ಮೆಂಟ್ ನಡೆದಿತ್ತು.
ಬೇಕಿತ್ತಾ?
ಅದರ ಅರ್ಥ ಸರ್ಕಾರ ಕೋವಿಡನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ವಾ? ಅದಲ್ಲ. That is not an issue. That ಸರ್ಕಾರದ ಕರ್ತವ್ಯ ಅದು, ಈ ರೀತಿಯ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ಜನರ ಸಹಾಯಕ್ಕೆ ಧಾವಿಸಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆದರೆ ಅದರ ಹೆಸರಲ್ಲಿ ನಡೆದಿರ್ತಕ್ಕಂಥ ಲೂಟಿ ಏನಿದೆ
ಹ್ಮ್ ಹ್ಮ್
ಅದು ಏನಾಗಿತ್ತು ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗಬೇಕು. ಪ್ರಾಯಶಃ ನಿವೃತ್ತ ನ್ಯಾಯಮೂರ್ತಿಗಳು ಸಲ್ಲಿಸಿರ್ತಕ್ಕಂಥ ವರದಿಯಲ್ಲಿ ಆ ಅಂಶಗಳು ಅಡಕವಾಗಿವೆ.
ಹ್ಮ್ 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 ಹ್ಮ್
ಅದಕ್ಕೀಗ ಆಗಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ, ಈಗಿನ ಚಿಕ್ಕಬಳ್ಳಾಪುರದ ಸಂಸದ ಸುಧಾಕರ್ ಒಂದು ರಿಯಾಕ್ಷನ್ ಮಾಡಿದರು, ರಿವೆಂಜ್ ಪಾಲಿಟಿಕ್ಸ್ ನಡೀತಾ ಇದೆ ಅಂತಕ್ಕಂಥ. ಹೇಳ್ಬೋದು ವಿಪಕ್ಷಗಳು ಏನು ರಿವೆಂಜ್ ಪಾಲಿಟಿಕ್ಸ್ ಅವೆಲ್ಲ ಹೇಳ್ತಾ ಇರಲಿ, ಆದರೆ ಈ ರೀತಿಯ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ನಮ್ಮ ವ್ಯವಸ್ಥೆ ಮತ್ತು ವ್ಯವಸ್ಥೆಯಲ್ಲಿನ ಜನ ಹೇಗೆ ಅದರ ಲಾಭವನ್ನು ಪಡೆದುಕೊಳ್ತಾರೆ, ಹೇಗೆ ಲೂಟಿ ಮಾಡ್ತಾರೆ, ಜನರಿಗೆ ತಲುಪಿಸುವ ಹೆಸರಿನಲ್ಲಿ ಅಂದರೆ ನಿಮ್ಗೆ ಹೇಳಿದಲ್ಲ, ಈಗ 4.5 ಲಕ್ಷ ಕೇರಳಕ್ಕೆ ಸಿಕ್ಕಿದಾಗ 8.5 ಲಕ್ಷ ನಮ್ಗೆ ಯಾಕೆ ಸಿಕ್ತು?
ಹ್ಮ್ ಹ್ಮ್ 8.5 ಲಕ್ಷ. ಹ್ಮ್
ಸಾವಿನ ಸಂಖ್ಯೆಯನ್ನು ಕೂಡ ಬದಲು ಮಾಡಲಾಗಿದೆ, ಬಿಲ್ಗಳನ್ನು, ಇನ್ಫ್ಲೇಟೆಡ್ ಬಿಲ್ಗಳನ್ನು ಹಚ್ಚಲಾಗಿದೆ. ಒಂದು ರೀತಿ ಸುಗ್ಗಿ ಇದ್ದಂಗೆ ಇದು ಸುಗ್ಗಿ.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ಈ ಎಷ್ಟೋ ಲಕ್ಷದ ಕಡಿಮೆ ಟೆಂಡರ್ಗಳನ್ನು ಟೆಂಡರ್ ಕರಿಬೇಕಾಗಿಲ್ಲ ಅಂತಿರುತ್ತೆ ನೋಡಿ, that is direct 40-50% ವ್ಯವಹಾರ ಅದು.
ಹ್ಮ್ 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 ಹ್ಮ್
ಹಾಗೆ ಇದರಲ್ಲಿ ಏನಾದರೂ ನಡೀತಾ?
ಬೇಡಾಗಿದ್ದನ್ನು ಎಲ್ಲವೂ ಖರೀದಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಯ್ತಾ?
ಹ್ಮ್
ತನಿಖೆಯಿಂದ ಅವರು ಕಡೆ ಬರಲಿ, ತನಿಖೆ ನಡೀಲಿ. ತನಿಖೆ ನಡೆದಿದ್ದು ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಬಂದಾಗ, ಮುಂದಿನ ದಿನಗಳಲ್ಲಿ ಈ ರೀತಿಯ ಭ್ರಷ್ಟಾಚಾರಗಳನ್ನು ತಡಿಬೇಕಾದ್ರೆ ಅದರ ತನಿಖೆ ಆಗಬೇಕು.
ಹ್ಮ್
ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಬಟ್ ಒಂದು ಪ್ರಶ್ನೆ ಯಾವಾಗಲೂ ಕಾಡತ್ತೆ ಪ್ರಶಾಂತ್, ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ ಅಂತ?
ಅಲ್ಲ, ಅದೊಂದು ಸಾರ್ವಕಾಲಿಕ ಪ್ರಶ್ನೆ. ನೀವು ಕೇಳಿದ್ದು ಸಾರ್ವಕಾಲಿಕ, ನಾನು ಜಾಗತಿಕ ಅಂತ ಹೇಳಲ್ಲ, ಅದು ಭಾರತೀಯ ಪರಿಪ್ರೇಕ್ಷ್ಯದಲ್ಲಿ ಅದೊಂದು ಜಾಗತಿಕ ಪ್ರಶ್ನೆ.
ಭ್ರಷ್ಟಾಚಾರ ಆಗಿದೆ ಅನ್ನತ್ತೆ, ಆಯೋಗ ವರದಿ ಕೊಡುತ್ತೆ ಅಥವಾ ತನಿಖೆ ಆಗತ್ತೆ, ಆದರೆ ಶಿಕ್ಷೆಯ ಪ್ರಮಾಣ ಚೆಕ್ ಮಾಡಿದಾಗ
That is a problem. ಪ್ರಾಯಶಃ ಎಲ್ಲ ಸರ್ಕಾರಗಳಲ್ಲೂ ಕೂಡ ಈ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ಈ ರೀತಿಯ ಬೇಕಾಬಿಟ್ಟಿ ಖರೀದಿಗೆ ಅವಕಾಶವನ್ನು ಕೊಟ್ಟಿದ್ದರಿಂದ ಆಗ ಬೇಕಾಗಿತ್ತು ಆ ರೀತಿಯ ಖರೀದಿ. ಆಗ ನೀವು ಟೆಂಡರ್ ಹೋಗಿ PPE ಕಿಟ್ಗಳನ್ನು ಟೆಂಡರ್ ಮೂಲಕ ತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆಗೆ ನೀವು ಅಂದರೆ ಅಷ್ಟು ಟೈಮ್ ಇರಲಿಲ್ಲ.
ಕರೆಕ್ಟ್,
ಆದರೆ ಅದರ ಹೆಸರಿನಲ್ಲಿ ಯಾವ ಪ್ರಮಾಣದ ಲೂಟಿ ನಡೀತೋ ಅದು ಜನರಿಗೆ ಗೊತ್ತಾಗಬೇಕು.
ಎಸ್, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು.
ಆಮೇಲೆ ನೀವು ಅಂದಂಗೆ ಶಿಕ್ಷೆ ಆಗ್ಬೇಕು. ಸರ್ಕಾರ ಬರೀ ರಾಜಕೀಯ ದೃಷ್ಟಿಯಿಂದ ಯಾರನ್ನೋ ಒಬ್ಬರನ್ನ ಅವ್ರನ್ನ ಕುತ್ತಿಗೆ ಹಿಡಿದು ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಅದು ಉಪಯೋಗ ಆಗಬಾರ್ದು.
ಅಂದರೆ ಒಂದು ಹಗರಣ ನಡೆದಿದೆ, ಒಂದು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರೆ ಅದರ ಶಿಕ್ಷೆ ಹೇಗಿರಬೇಕು ಅಂದರೆ ಮತ್ತೊಂದು ಸಲ ಆ ಹಗರಣ ನಡೆಯದೇ ಇರೋ ಹಾಗೆ ನೋಡ್ಕೊಳ್ಬೇಕು. ನಮ್ಮ ವ್ಯವಸ್ಥೆಯಲ್ಲಿ ಅದರದ್ದೊಂದು ಕೊರತೆ ಇದೆ. ಅಂದರೆ ಈ ಕೇಸ್ಗಳು ಎಷ್ಟು ವರ್ಷಗಳು ನಡೆಯುತ್ತೆ ಅಂತ ಹೇಳಿದ್ರೆ, ಒಂದ ಯಾರು ಕೇಸ್ ಹಾಕಿದಾರೋ ಅವ್ರು ಜೀವಂತವಾಗಿರೋದಿಲ್ಲ, ಅಥವಾ ಯಾರ ವಿರುದ್ಧ ಆರೋಪ ಬಂದಿದೆಯೋ ಅವ್ರು ಜೀವಂತವಾಗಿರೋದಿಲ್ಲ. ಹಂಗಿದ ಪರಿಸ್ಥಿತಿ ಇದೆ.
ಮತ್ತು ಈ ರೀತಿಯ ವರದಿಗಳನ್ನು ಜನರ ಮುಂದಿಡ್ಬೇಕು ನನ್ನ ಪ್ರಕಾರ.
ಜನರ ಮುಂದಿಡಬೇಕು ಏನೇನಾಗಿದೆ ಅಂತ,
ಈ ರೀತಿಯ ವರದಿಗಳನ್ನು ಸರ್ಕಾರ ಬರೀ ರಹಸ್ಯವಾಗಿಡೋಕ್ಕಿಂತ ಇವತ್ತು ಕ್ಯಾಬಿನೆಟ್ನ ಸಭೆ ಆದಮೇಲೆ it should be declassified. ಇಲ್ಲ, ಜನರು ಓದಲಿ ಆ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನು.
ಏನೇನಾಗಿದೆ ಅನ್ನೋದ್ರ ಬಗ್ಗೆ ಜನರಿಗೂ ಗೊತ್ತಾಗಬೇಕಾಗಿದೆ. ಒಂದು ಚಿಕ್ಕ ಬ್ರೇಕ್ನ ನಂತರ ಎತ್ತಿನಹೊಳೆ ಯೋಜನೆ ವಿದ್ಯುಕ್ತ ಚಾಲನೆ ಇದೆ ನಾಳೆ, ಅದ್ರ ಬಗ್ಗೆ ಮಾತಾಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.